ಏನು ಆಗ್ಲೇ ಇಲ್ಲ. ಆ?
Gums?
ಅದು ನಮ್ ಕೆಲಸ ಅಲ್ಲ, ಟೇಸ್ಟ್ ಮತ್ತೆ ನನಗೆ ಕೊಡ್ತಾ ಇದೀವಲ್ಲ.
Please. Gum problems ಇದ್ರೆ.
ಏನಂತಂದರೆ, ದಯವಿಟ್ಟು ಕನ್ನಡ ಚಿತ್ರರಂಗನ ಉಳಿಸ್ಬೇಕು, ಕನ್ನಡ ಚಿತ್ರರಂಗನ ಬೆಳೆಸ್ಬೇಕು. ಅದೆಲ್ಲರೂ ನಮ್ಮ ನಮ್ಮ ಈ ದೇಶ ಸೇರಿ ನಮ್ಮೆಲ್ಲ ನಮ್ಮೆಲ್ಲರ ಆದ್ಯ ಕರ್ತ ಆದ್ಯ ಕರ್ತವ್ಯ. ಮೊದಲನೇ ಪಾಯಿಂಟ್. ಎರಡನೇ ಪಾಯಿಂಟು, ಇವಾಗ ಜಂಗಲ್ ಮಂಗಲ ನಾವು ಸಿನಿಮಾನ ನೋಡೋಕೆ ಬಂದಿದ್ವಿ. ನಾನು ನಮ್ಮ ಮಂಜಣ್ಣವ್ರ ಜೊತೆ ನೋಡೋಕೆ ಬಂದಿದ್ದೆ. ಅದ್ರ ಜೊತೆ ವಿಶೇಷವಾಗಿ ನಮ್ಮ ಮಂಜಣ್ಣವರ ಅಭಿಮಾನಿಗಳು, ನಮ್ಮ ಮಾಲೂರಿನಲ್ಲಿ ಇರ್ತಕ್ಕಂಥ ಮಂಜಣ್ಣನವರ ಅಭಿಮಾನಿಗಳು ಮತ್ತು ನಮ್ಮೆಲ್ಲ ಸಂಗಡಿಗರು ನಾವು ಫಿಲಮ್ ನೋಡೋಕೆ ಬಂದಿದ್ದೀವಿ. ಚೆನ್ನಾಗಿದೆ ಎಲ್ಲ ಫಿಲಮ್ಮು. ದಯವಿಟ್ಟು ಥಿಯೇಟ್ರಿಗೆ ಬಂದು ಫಿಲಮ್ನ ನೋಡಿ, ತುಂಬ ಚೆನ್ನಾಗಿದೆ ಫಿಲಮ್ಮು. ತುಂಬ ಸಸ್ಪೆನ್ಸಿವ್ ಫಿಲಮ್ಮು. ಪ್ರತಿಯೊಂದು ಘಟನೆನೂ ಒಂದೊಂದು ತಿರುವು ತಗೊಳ್ತಕ್ಕಂಥ ಸಿನಿಮಾ. ಸಿನಿಮಾನ ನೋಡಿ ದಯವಿಟ್ಟು ಎಲ್ಲರೂ ಸಹಕಾರ ನೀಡಬೇಕು. ವಿಶೇಷವಾಗಿ ಏನು ಅಂತಂದರೆ, ಈ ಸಿನಿಮಾದಲ್ಲಿ ನಮ್ಮ ಉಗ್ರಂ ಮಂಜಣ್ಣ ಅಂತಾರೆ, ಅದಾದಮೇಲೆ ಮ್ಯಾಕ್ಸ್ ಮಂಜಣ್ಣ ಆದರು. ಅದಕ್ಕಿಂತ ಹೆಚ್ಚಾಗಿ ಇನ್ನೂ ವಿವರವಾಗಿ ಹೇಳಬೇಕು ನಮ್ಮ ಮಾಲೂರು ತಾಲೂಕಿನ ಜನತೆಗೆ ಅಂತಂದರೆ, ನಮ್ಮ ಮಾಲೂರು ತಾಲೂಕಿನ ಚಳಗಿನ ಚಳಗನಹಳ್ಳಿ ಗ್ರಾಮದ ನಮ್ಮ ರಾಮೇಗೌಡರು, ರಾಗಿ ರಾಮಣ್ಣ ಅಂತೀವಿ ನಾವೆಲ್ಲ. ನಮ್ಮ ರಾಮೇಗೌಡಣ್ಣವರ ಏನು ಮಗನಾದಂಥ ನಮ್ಮ ಮಂಜಣ್ಣವರು, ನನ್ನ ಪ್ರೀತಿಯ ಮಂಜಣ್ಣನವರು, ಅವರು ಈ ಕ ಸಿನಿಮಾದಲ್ಲಿ ತುಂಬ ಚೆನ್ನಾಗಿ ಅದ್ಭುತವಾಗಿ ನಟನೆ ಮಾಡಿದ್ದಾರೆ. ದಯವಿಟ್ಟು ನನ್ನ ಮಾಲೂರು ತಾಲೂಕಿನ ಎಲ್ಲ ಜನತೆಯಲ್ಲಿ ನಾನು ಮನವಿ ಮಾಡ್ತೇನೆ. ಅದೇ ರೀತಿ ನನ್ನ ಕರ್ನಾಟಕ ಕರ್ನಾಟಕದ ಯುವಕರಲ್ಲೂ ನಾನು ಮನವಿ ಮಾಡ್ತೇನೆ, ದಯವಿಟ್ಟು ಎಲ್ಲ ಬಂದು ಥಿಯೇಟ್ರಲ್ಲಿ ಫಿಲಮ್ನ ನೋಡಿ.
Okay, thank you sir.
ಆ, ನಮಸ್ಕಾರ ಎಲ್ರಿಗೂ. ಅಂದರೆ ಜಂಗಲ್ ಮಂಗಲ್ ಸಿನಿಮಾ ಇದು ಲಾಸ್ಟ್ ವೀಕಲ್ಲಿ ನಮ್ಮದು ರಿಲೀಸ್ ಆಯಿತು ಮೂವಿ. ಅವಾಗ ಒಂದಷ್ಟು ನಾವು ಬೆಂಗಳೂರಲ್ಲಿ ಮಲ್ಟಿಪ್ಲೆಕ್ಸ್ ಥಿಯೇಟರ್ಗಳಲ್ಲಿ ಮಾತ್ರ ನಾವು ಗಮನ ಹರಿಸಿ ಒಂದಷ್ಟು ಪ್ಲ್ಯಾನ್ ಇತ್ತು, ನಮ್ಮದು ಪ್ರೊಡಕ್ಷನ್ದೇ ಪ್ಲ್ಯಾನ್ ಇತ್ತು. ಅದಾದಮೇಲೆ ಇವಾಗ ಸಿಂಗಲ್ ಸ್ಕ್ರೀನ್ಸು ಅಂತ ನಾವು ಈಶ್ವರಿ, ಕಾಮಾಖ್ಯ, ಬೆಂಗಳೂರಲ್ಲಿ ಸುಮಾರಷ್ಟು ವೀರೇಶು ಈ ಥರದಲ್ಲೆಲ್ಲ ರಿಲೀಸ್ ಮಾಡಿದಾದ್ಮೇಲೆ ನಾನು ಹುಟ್ಟಿ ಬೆಳೆದಿರ್ತಕ್ಕಂಥ ಒಂದು ಊರು ಆ, ಮಾಲೂರು, ಆ, ಚಳಗನಹಳ್ಳಿ ಅನ್ನೋದು ನಾನು ಹುಟ್ಟಿ ಬೆಳೆದಿರ್ತಕ್ಕಂಥ ಊರು. ನನ್ನ ತಂದೆ ಬಂದು ರಾಗಿ ರಾಮೇಗೌಡ, ಎಲ್ರಿಗೂ ಗೊತ್ತು. ಬಿಗ್ ಬಾಸ್ ಮನೆಯಿಂದ ಎಲ್ಲ ನಮ್ಮ ತಂದೆ ಫೇಮಸ್ ಆಗಿದ್ದಾರೆ. ಅದಕ್ಕಿಂತ ಮುಂಚೆನೆ ನಮ್ಮ ತಂದೆ ಸೆಲೆಬ್ರಿಟಿ ಆಗಿದ್ರು. ಅದು ಯಾವಾಗ ಅಂದ್ರೆ ಸೂರ್ಯಕಾಂತಿ ಬೆಳೆ ಮತ್ತೆ ಆಲೂಗಡ್ಡೆ ಬೆಳೆ ಎಲ್ಲ ಬೆಳಿಬೇಕಾದ್ರೆ ಮೂರು ಎಕರೆನಲ್ಲಿ ಇಷ್ಟೊಂದೆಲ್ಲ ಹೆಂಗೆ ಬೆಳೆಯಕ್ಕೆ ಸಾಧ್ಯ ಅನ್ನೋದು ಅವಾಗೆ ಲೋಕಲ್ ಚಾನಲ್ಗಳೆಲ್ಲ ಬಂದು ಅವಾಗೆ ಸೆಲೆಬ್ರಿಟಿ ಆಗ್ಬಿಟ್ಟಿದ್ರಪ್ಪ. ಅದೆಲ್ಲದಕ್ಕಿಂತ ಮುಖ್ಯವಾಗಿ ನನ್ನ ತಂದೆ, ನಮ್ಮ ದೊಡ್ಡಪ್ಪ ಬಂದು ರಂಗಭೂಮಿ ಕಲಾವಿದರು. ಅಂದ್ರೆ ಪೌರಾಣಿಕ ನಾಟಕ ಮಾಡ್ತಿದ್ರು, ಇಡೀ ರಾತ್ರಿ ನಾಟಕ ಮಾಡ್ತಿದ್ರು, ಇಡೀ ವರ್ಷ ಅವರು ರಿಹರ್ಸಲ್ ಮಾಡ್ತಿದ್ರು. ಆ ತೋಟದಲ್ಲಿ ಏನಾದ್ರು ಕೆಲಸ ಮಾಡ್ಬೇಕಾದ್ರೂ ಒಂದು ನೋಟ್ಬುಕ್ ಇಟ್ಕೊಂಡು ಡೈಲಾಗ್ಸ್ ಎಲ್ಲ ನೋಡ್ಕೊಳ್ಳೋದಾಗಿರ್ಬೋದು, ಆಮೇಲೆ ವಾರದಲ್ಲಿ ಒಂದ್ ಎರಡು ದಿನ ಬಂದು ಎಲ್ಲ ಸೇರಿ ರಿಹರ್ಸಲ್ ಮಾಡೋದಾಗಿರ್ಬೋದು, ಇವೆಲ್ಲ ಮಾಡ್ತಿದ್ರು. ಅದನ್ನ ನಾನು ಚಿಕ್ಕ ವಯಸ್ಸಿಂದನೇ ನೋಡ್ಕೋತಾ ಬರ್ತಿದ್ದೆ. ಅದಾಗಿ ಇಲ್ಲಿ ಜೆ ಎಸ್ ಎಸ್ ಕಾಲೇಜಲ್ಲಿ ನಾನು ಓದ್ತಿರ್ಬೇಕಾದ್ರೆ ಆ, ಇಲ್ಲಿ ಬೀದಿ ನಾಟಕಗಳು ಆ, ಬೀದಿ ನಾಟಕಗಳು ಎನ್ ಎಸ್ ಎಸ್ ಅಲ್ಲಿ ಮಾಡ್ತಿದ್ದೆ. ಅದಾದ್ಮೇಲೆ ಒಂದಷ್ಟು ಏಕಪಾತ್ರ ಅಭಿನಯಗಳಲ್ಲಿ ಅಭಿನಯಿಸುತ್ತಿದ್ದೆ. ಅದೆಲ್ಲೋ ರಕ್ತ ಗಡವಾಗಿ ನನಗೆ ಬಂದು ಒಂದು ಇನ್ನೂರು ಸಿನಿಮಾಗಳಲ್ಲಿ ನಾನು ಇನ್ನೂರಕ್ಕೂ ಹೆಚ್ಚಿನ ಸಿನಿಮಾಗಳಲ್ಲಿ ಆಕ್ಟ್ ಮಾಡಿದೆ. ಇತ್ತೀಚೆಗೆ ನಿಮಗೆಲ್ಲ ಗೊತ್ತಿದ್ದಂಗೆ ಬಿಗ್ ಬಾಸ್ ಸೀಸನ್ ಲೆವೆನ್ಗೆ ಹೋಗಿ ಬಂದೆ. ಅದಾಗಿ ಈ ಸಿನಿಮಾ ಜಂಗಲ್ ಮಂಗಲ್ ಸಿನಿಮಾದಲ್ಲಿ ಒಂದು ಅದ್ಭುತವಾದ ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ ರಕ್ಷಿತ್ ಡೈರೆಕ್ಟರ್, ಒಳ್ಳೆ ಸ್ಕ್ರೀನ್ ಪ್ಲೇ ಇರ್ತಕ್ಕಂಥದ್ದು. ಅದನ್ನ ಜನಗಳೆಲ್ಲ ಮೆಚ್ಚಿದ್ರು. ಅದಾಗಿ ನಾನು ಮಾಲೂರಲ್ಲಿ ಇದನ್ನ ಎಕ್ಸ್ಪೆರಿಮೆಂಟ್ ಮಾಡ್ಬೋದಲ್ವಾ, ನಾನು ಹುಟ್ಟಿ ಬೆಳೆದಿರ್ತಕ್ಕಂಥ ಊರಲ್ಲಿ ಎಕ್ಸ್ಪೆರಿಮೆಂಟ್ ಮಾಡ್ಬೋದಲ್ಲ ಅಂತ ಅನ್ಸ್ತು. ಆವಾಗ ನನಗೆ ಸುನೀಲ್ ಸರ್ ಹತ್ರ ಮಾತಾಡಿದಾಗ ಅವರು ಸಾಥ್ ಕೊಟ್ಟರು, ಈ ಥರ ರಿಲೀಸ್ ಮಾಡ್ಬೋದು ಅಂತೇಳಿ ಎಲ್ಲ ಯುವಕರು ಎಲ್ಲ ಸೇರ್ಕೊಂಡು ಇವತ್ತು ಓಪನಿಂಗ್ ಆಗಿತ್ತು ಮಾಲೂರಲ್ಲಿ. ಅಂದ್ರೆ ಒನ್ ತರ್ಟಿಗೆ ಒಂದು ಶೋ ಆಗಿದೆ. ಆ ಸೆವೆನ್ ತರ್ಟಿಗೆ ನಾವೆಲ್ಲ ಸೇರ್ಕೊಂಡು ಇವತ್ತು ಆ ಶೋ ನೋಡಿದ್ವಿ. ಆ ಶೋ ನೋಡ್ತಿರ್ಬೇಕಾದ್ರೆ ಎಲ್ಲರೂ ಆಡಿಯನ್ಸ್ ಎಲ್ಲರೂ ರಿಯಾಕ್ಟ್ ಮಾಡ್ತಿದ್ರಲ್ಲ, ಆ ಸಸ್ಪೆನ್ಸಿಗೆ ಇರ್ಬೋದು, ಆ ಮೌನ ಇರ್ಬೋದು, ಒಂದು ಕೆಲವೊಂದು ಸೀನ್ಗಳಲ್ಲಿ ಮೌನ ಇರ್ಬೋದು, ಆ ಕೆಲವೊಂದು ಸೀನಲ್ಲಿ ಮುಕ್ತವಾಗಿ ನಗೋದಿರ್ಬೋದು, ಆ ಒಂದಷ್ಟು ಸೀನ್ಗಳಲ್ಲಿ ಕಮೆಂಟ್ಸ್ ಹೊಡೆಯೋದಿರ್ಬೋದು, ಅವೆಲ್ಲನೂ ಈ ಸಿಂಗಲ್ ಸ್ಕ್ರೀನ್ಸಲ್ಲಿ ಮಾತ್ರ ಸಾಧ್ಯ. ಮಲ್ಟಿಪ್ಲೆಕ್ಸ್ ಥಿಯೇಟರ್ಗಳಲ್ಲಿ ಅಷ್ಟೊಂದು ಸಾಧ್ಯ ಇಲ್ಲ. ಅದು ನಗು ಬಂದರೂ ನಗಕ್ಕಾಗಲ್ಲ. ಬಟ್ ಇಲ್ಲಿ ಸಿಗುವಂಥ ಎಕ್ಸ್ಪೀರಿಯನ್ಸ್ ಇದೆಯಲ್ಲ ಒಬ್ಬ ಕಲಾವಿದನಾಗಿ, ಅದು ಸಂಪೂರ್ಣವಾಗಿ ಇವತ್ತು ನನಗೆ ಸೆವೆನ್ ತರ್ಟಿ ಶೋ ನಿಮ್ಮೆಲ್ಲರ ಜೊತೆಗೂ ಮಾಲೂರಲ್ಲಿ ಇವತ್ತು ಯಾರ್ಯಾರು ಬಂದಿದ್ರು ಎಲ್ಲರ ಜೊತೆಗೂ ನೋಡಿದ್ದು ಆ ಎಕ್ಸ್ಪೀರಿಯನ್ಸ್ ಅಂತೂ ನಾನು ಅದನ್ನ ಹಂಗೆ ತೊಗೊಂಡು ಹೋಗ್ತೀನಿ. ಆ ಥರದ ಎಕ್ಸ್ಪೀರಿಯನ್ಸ್ ಆಯಿತು. ಅದಕ್ಕೆ ಎಲ್ರಿಗೂ thank you, ವಿಶೇಷವಾಗಿ ಸುನೀಲ್ ಸರ್ಗೆ thank you so much.
ದಿನ ನಾವು ಈ ಚಿತ್ರ ನೋಡೋಕೆ ಬಂದಂಥ ನಾನು, ನಮ್ಮ ನಾಯಕರಾದ ಸುನಿಲ್ ನಂಜೇಗೌಡಣ್ಣು, ಬಿಗ್ ಬಾಸ್ ಖ್ಯಾತಿ ಉಗ್ರಂ ಮಂಜಣ್ಣ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಬಟ್ ಮೂವಿನೂ ಅಷ್ಟೇ ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಸೆಕೆಂಡ್ ಏನಾಗುತ್ತೆ, ನೆಕ್ಸ್ಟ್ ಸೆಕೆಂಡ್ ಏನಾಗುತ್ತೆ, ಮತ್ತು ತುಂಬ ಚೆನ್ನಾಗಿದೆ ನೋಡೋದಕ್ಕೆ. ತುಂಬ ದಯವಿಟ್ಟು ನಮ್ಮ ಮಾಲೂರು ತಾಲೂಕಿನ ಜನರು ಬಂದು ಮೂವಿ ನೋಡಿರಿ. ನಮ್ಮ ತಾಲೂಕಿನವರು ಹೆಚ್ಚಿನ ನಮ್ಮ ನಮ್ಮ ಸ್ಥಳೀಯರು ಅವ್ರನ್ನ ಬೆಳೆಸ್ಬೇಕಂತ ನಾನು ಹಾರೈಸ್ತೀನಿ. ಅವ್ರ ದೇವರು ಅವ್ರಿಗೆ ಆರೋಗ್ಯ ಐಶ್ವರ್ಯ ಕೊಟ್ಟು ಇನ್ನೂ ಎತ್ತರ ಮಟ್ಟಕ್ಕೆ.
Thank you so much. ಅಂದರೆ ಮೋನಿಶ್ ಅವ್ರು ಇಲ್ಲಿ ನಾನು ಅಂದರೆ ಶೋ ಅಂದರೆ ಪ್ಲ್ಯಾನ್ ಮಾಡಿದವಾಗಿಂದ ಇದುವರೆಗೂ ಅಷ್ಟೇ ಇಷ್ಟು ಸಕ್ಸಸ್ ಆಗಬೇಕಾದ್ರೆ ಈ ಶೋ ಸೆವೆನ್ ತರ್ಟಿ ಶೋ ಇವಾಗ ಎಲ್ಲರೂ ಬಂದು ನೋಡಬೇಕು, ಅವ್ರ ನಾಯಕರು ಸುನೀಲ್ ಸರ್ ಬಂದು ನೋಡಬೇಕು. ಇಷ್ಟೆಲ್ಲ ಸಕ್ಸಸ್ ಆಗಬೇಕಾದ್ರೆ ಇವ್ರ ಜೊತೆ ಕೈ ಜೋಡಿಸಿದವರು ಅವ್ರೆಲ್ರಿಗೂ ನಿಮ್ಮ ಮುಖಾಂತರ ಧನ್ಯವಾದಗಳು ತಿಳಿಸ್ತೇನೆ. Thank you, thank you so much. Thank you.